ಹಾಯ್, ಹಲೋ, ನಮಸ್ತೆ. zee Kannada Newsಗೆ ಸ್ವಾಗತ. ನಾನು Yashoda Poojary. X and Y ಅತಿ ಶೀಘ್ರದಲ್ಲಿ ಆಗುತ್ತೆ ಮಿಕ್ಸು. ನಾವು ಥಿಯೇಟರ್ನಲ್ಲಿ ಸಿನಿಮಾ ನೋಡೋದು ಫಿಕ್ಸು. ಎಸ್, ಯಾವ ಸಿನಿಮಾದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನೀವು ಅನ್ಕೋತಾ ಇರ್ಬೋದು, ಗಮನಿಸ್ಬೋದು. ಇತ್ತೀಚೆಗೆ ಬ್ಯಾಕ್ ಟು ಬ್ಯಾಕ್ ಹಲವಾರು ಕಣ್ಣೀರು ತರಿಸುವಂಥ ಪ್ರಸಂಗಗಳನ್ನು ನೋಡಿ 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 ನಾವೆಲ್ಲರೂ ಕೂಡ ಬೇಸತ್ತು ಬಿಟ್ಟಿದ್ದೀವಿ. ಈಗ ಏನಪ್ಪ ಅಂತ ಹೇಳಿದ್ರೆ, ಫ್ರೀ ಮಾಡಿಕೊಂಡು ಥಿಯೇಟ್ರಿಗೆ ಹೋಗಿ X and Y ಸಿನಿಮಾನ ನೋಡಿದ್ರೆ ಹೊಟ್ಟೆ ತುಂಬ ನಗಾಡ್ಕೊಂಡು ಒಂದೊಳ್ಳೆಯ ಹ್ಯಾಂಗೋವರ್ನಿಂದ ಹೊರಗೆ ಬರ್ಬೋದು ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳು ನಮಗೆ ಸಿಕ್ಕಿದೆ. ನಿಮ್ಗೆ ಗೊತ್ತೇ ಇದೆ, ಈಗಾಗಲೇ ರಿಲೀಸ್ ಆಗಿರುವಂಥ ಟ್ರೇಲರ್ ಆಗಿರ್ಬೋದು, ಒಂದು ಹಾಡಾಗಿರ್ಬೋದು, ಎಲ್ಲವೂ ಕೂಡ ನಮ್ಮನ್ನು ಅದ್ಭುತವಾಗಿ ರಂಜಿಸಿದೆ. ಇನ್ನು ಜೂನ್ 26ಕ್ಕೆ ನಾವು ಥಿಯೇಟರ್ಗೆ ಹೋಗಬೇಕು, X and Y cinema ನಾವು ನೋಡಬೇಕು, ಹೊಟ್ಟೆ ತುಂಬ ನಗಬೇಕು. ನನ್ನ ಜೊತೆ ಇವತ್ತು ಈ ಸಿನಿಮಾದ ಹೀರೋಯಿನ್, ಯಾವತ್ತೂ ನಗ್ತಾನೇ ಇರೋದು ಗುರು, ಎಲ್ಲೇ ಇರಲಿ ಏನೇ ಇರಲಿ ನಗ್ತಾ ಇರ್ತಾರೆ, ಇದು ಸುತ್ತ ಇದ್ದವ್ರನ್ನೂ ಕೂಡ ನಗಿಸ್ತಾ ಇರ್ತಾರೆ, ನಮ್ಮ ಪ್ರೀತಿಯ ಬೃಂದಾ ಆಚಾರ್ಯ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ತುಂಬ ಚೆನ್ನಾಗಿದ್ದೀನಿ. ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ಯಶೋಧ ನೀವು. <laughs> ನಾ ಸೀರಿಯಸ್ಲಿ ನೀವು ಮಾತಾಡ್ತಾ ಇದ್ರೆ ಕೇಳ್ತಾ ಇರಬೇಕು ಅಂತ ಅನ್ಸುತ್ತೆ. ಬಟ್ ನೀವು ಹೇಗಿದ್ದೀರಾ?
ಸೂಪರ್, ನಾನು ಕೂಡ ಸೂಪರ್ ಆಗಿದ್ದೀನಿ. ನಾವೆಲ್ಲರೂ ಕೂಡ ಬ್ಯಾಕ್ ಟು ಬ್ಯಾಕ್ ಬೇರೆ ಬೇರೆ ರೀತಿ ಕಣ್ಣೀರು ತರಿಸುವಂತಹ ಇನ್ಸಿಡೆಂಟ್ಗಳನ್ನ ನೋಡಿ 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 ಬೇಜಾರಾಗಿದ್ದೀವಿ. ಒಳ್ಳೆ subject X and Y cinema 26ಕ್ಕೆ release ಆಗ್ತಾ ಇದೆ, ಹೊಟ್ಟೆ ತುಂಬ ನಗಬೋದು ಅಂತ ಅನ್ಕೊಂಡಿದ್ದೀವಿ. ನಿಮ್ಮ ಮೊದಲ reaction?
Fun journey, as you said, very true. ತುಂಬಾ ಎಂಟರ್ಟೈನಿಂಗ್ ಆಗಿದೆ. ಸಿನಿಮಾ ಹೇಗೋ ಟೇಕ್ ಆಫ್ ಆಗುತ್ತೆ, ಹೇಗೋ ಹೋಗುತ್ತೆ. It is a journey, it is a life's journey. ಈಗ ನಿಮ್ಮ ಲೈಫಲ್ಲಿ, ನನ್ನ ಲೈಫಲ್ಲಿ ನಾವು ಇವತ್ತಿದ್ದಂಗೆ ನಾಳೆ ಇರಲ್ಲ, ನಾಳೆ ಇದ್ದಂಗೆ ನಾಡ್ದು ಇರಲ್ಲ. ಇವತ್ತು ನಗಾಡ್ತೀವಿ, ನಾಳೆ ಮೇ ಬಿ ಅಳ್ತೀವಿ, ನಾಡಿದ್ದು ಇನ್ನೊಂದಾಗುತ್ತೆ, ಇನ್ನೊಂದು ಎಕ್ಸೈಟಿಂಗ್ ನ್ಯೂಸ್ ಆಗುತ್ತೆ. ಅದೇ ರೀತಿ X and Y ಹೋಗುತ್ತೆ with so much of fun element. And ಇವು ಈ ನಾಲ್ಕು ಕ್ಯಾರೆಕ್ಟರ್ಸ್ ಏನಿದೆ ಅದ್ರ ಸುತ್ತಾನೇ ಹೆಣೆದಿರುವಂಥ ಒಂದು ಕಥೆ ಇದು.
ಸೂಪರ್. ಯಾಕೆ ನಿಮಗಿದು ಈ ಕತೆ ಇಷ್ಟ ಆಯಿತು, ಯಾಕೆ ಒಪ್ಕೋಬೇಕು ಅಂತ ಅನಿಸ್ತು ಒಂದು? ಇನ್ನೊಂದು ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಹೀರೋಯಿನ್ಗಳು ಏನಾಗಿದೆ ಅಂತ ಹೇಳಿದ್ರೆ, ಸಿನಿಮಾ ಒಪ್ಕೊಂಡಾಯಿತು, ಶೂಟಿಂಗ್ ಆಯಿತು ಅಂದರೆ ಮನೇಲಿ ಕೂತ್ಕೊಳ್ತಾರೆ, ಹೊರಗಡೆ ಪ್ರಮೋಷನ್ ಅಂತ ಕಾಣಿಸ್ಕೊಳ್ಳಲ್ಲ ಹೆಚ್ಚಾಗಿ. ಬಟ್ ನೀವು ಹಾಗಿಲ್ಲ, ನೀವು ಖುದ್ದಾಗಿ ಅಖಾಡಕ್ಕೆ ಎಂಟ್ರಿ ಕೊಟ್ಟು ಈ ಸಿನಿಮಾ ಸೂಪರ್ ಆಗಿದೆ, ಗೆಲ್ಲಬೇಕು, ಜನ ನೋಡಬೇಕು ಅಂತ ಒಂಥರ ಜಿದ್ದಿಗೆ ಬಿದ್ದು ಓಡಾಡ್ತಾ ಇದ್ದೀರಿ ಅಂತ ಅನಿಸ್ತಾ ಇದೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ಸೊ ನಿಮ್ಮ ಫಸ್ಟ್ ಕ್ವೆಶನ್ ಆನ್ಸರ್ ಮಾಡಬೇಕು ಅಂತಂದರೆ, ನನಗೆ ಫಸ್ಟ್ ಎಕ್ಸೈಟಿಂಗ್ ಅನಿಸಿದ್ದು ಸತ್ಯ ಸರ್ ಸಿನಿಮಾ ಅಂತ. Because ನಾವು ಅವರನ್ನು ಮುಂಚೆ ಕೂಡ ಅವ್ರ ಕೈಂಡ್ ಆಫ್ ಸಿನಿಮಾಸನ್ನು ನೋಡ್ತಾ ಬಂದಿದ್ದೀವಿ. ಒಂದು ಬೇರೆಯೇ ರೀತಿಯಾದಂಥ ಒಂದು ಸಿನಿಮಾನ ಕೊಡ್ತಾರೆ. ಆ್ಯಂಡ್ ನಾನು X and Y ಒಪ್ಕೊಂಡಿದ್ದು ಯಾವ ಟೈಮಲ್ಲಿ ಅಂತಂದರೆ, ಕೌಸಲ್ಯ ಸುಪ್ರಜಾರಾಮ ಜಸ್ಟ್ ರಿಲೀಸ್ ಆಗಿತ್ತು, ಎಲ್ಲರಿಗೂ ಇಷ್ಟ ಆಗಿತ್ತು. ಆ್ಯಂಡ್ ತುಂಬ ಕಥೆಗಳನ್ನು ಕೇಳ್ತಾ ಇದ್ದೆ. ಆ್ಯಂಡ್ ನಂಗೆ ಅದರಲ್ಲಿ ಎಲ್ಲ ಕಥೆಗಳೂ ಡಿಫ್ರೆಂಟ್ ಆಗಿರಬೇಕು ಆ್ಯಸ್ ಅನ್ ಆರ್ಟಿಸ್ಟ್ ನನಗೆ ಕೂಡ, ಆ್ಯಂಡ್ ಆ್ಯಸ್ ಅನ್ ಆಡಿಯನ್ಸ್ ಅವರು ನನ್ನ ಸಿನಿಮಾನ ನೋಡೋಕ್ಕೆ ಬಂದಾಗ ಅವರಿಗೆ ಕೂಡ ಓಕೆ, ಈ ಸಿನಿಮಾದಲ್ಲಿ ಇದ್ದಂಗೆ ಅವಳು ಇನ್ನೊಂದು ಸಿನಿಮಾದಲ್ಲಿಲ್ಲ, ಇದೊಂದು ಬೇರೆ ಜಾನರ್ ಅಂತ ಅನಿಸ್ಬೇಕು ಅಂತ ಅಂದ್ಕೊಂಡು ನಾನು X and Y ಅಂತ ಸಿನಿಮಾನ ಒಪ್ಕೊಂಡಿದ್ದು. ತುಂಬಾ ವಿಭಿನ್ನವಾದಂಥ ಕಥೆ ಇದು. ಆ್ಯಂಡ್ ತುಂಬಾ ವಿಭಿನ್ನವಾಗಿ ಹೇಳ್ಕೊಂಡು ಹೋಗ್ತಾರೆ, ತುಂಬಾ ಫನ್ನಾಗಿ ಹೇಳ್ಕೊಂಡು ಹೋಗ್ತಾರೆ. That is the reason I took X and Y.
ಇನ್ನು <laughs> ಮಾಡಲೇಬೇಕು ಸಿನಿಮಾ ಅಂತ ಬಂದಾಗ I feel like ಜನರ ತನಕ ಈಗ ಈ ಮೊಮೆಂಟಲ್ಲಿ ಸಿನಿಮಾನ ಮುಟ್ಸೋದೇನೆ ತುಂಬಾ ಡಿಫಿಕಲ್ಟ್ ಆಗಿದೆ. ಆ್ಯಂಡ್ ಜನರು ಕೂಡ ತುಂಬಾ ಸ್ಮಾರ್ಟ್ ಆಗಿದ್ದಾರೆ. ಜನರಿಗೆ ಗೊತ್ತಾದರೆ ಕೂಡ ಈ ಸಿನಿಮಾ ಬರ್ತಿದೆ ಅಂತಂದರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಫಸ್ಟಲ್ಲೇ ಜಜ್ಮೆಂಟ್ ಮಾಡ್ಕೊಂಡ್ಬಿಡ್ತಾರೆ, ಓಕೆ ಈ ಸಿನಿಮಾ ನೋಡ್ಬೋದು, ಈ ಸಿನಿಮಾ ನೋಡಬಾರ್ದು ಅಂತ. ಸೊ ನಾವು ಏನು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತಂದರೆ, ನಮಗೆ ಗೊತ್ತಿದೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಂತ, ಬೇರೆ ಬೇರೆ ಕಾಂಟೆಂಟ್ ಮುಖಾಂತರ ಅವರಿಗೆ ಅದು ತಲುಪ್ತಾ ಇದೆಯಾ, ಒಂದು ಎಂಟರ್ಟೈನಿಂಗ್ ಸಿನಿಮಾ ಇದು, ನೀವೆಲ್ಲರೂ ಬಂದು ಎಲ್ಲ ಜನ್ರೇಷನ್ಸು ಬಂದು ನೋಡ್ಬೋದ ಆದಂಥ ಸಿನಿಮಾ ಅಂತ ಅವ್ರ ತನಕ ಗೊತ್ತಾಗ್ತಿದೆಯೋ ಇಲ್ಲೋ ಅಂತ ಅಂದ್ಕೊಂಡು ನಾನು ಪ್ರತಿದಿನ ಬೆಳಿಗ್ಗೆ ಎದ್ದು ಇವತ್ತೇನು ಡಿಫ್ರೆಂಟಾಗಿ ಮಾಡೋಣ, ಇವತ್ತೇನು ಮಾಡೋಣ, ಇವತ್ತು ಯಾರಿಗೆ ಫೋನ್ ಮಾಡೋಣ, ಆ ಥರ ಯೋಚನೆ ಮಾಡಿಕೊಂಡು ಮಾಡ್ತಾ ಇರೋದಷ್ಟೆ.
100% ಇದು ಒಂದು ಒಳ್ಳೆಯ ನಗು ಕೊಡುವಂಥ ಸಿನಿಮಾ, ಒಂದು ಒಳ್ಳೆಯ ಎಂಟರ್ಟೈನ್ಮೆಂಟ್ ಇರುವಂಥ ಸಿನಿಮಾ ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ಸೊ ಹಂಗೆ ಶೂಟಿಂಗ್ ಟೈಮಲ್ಲೂ ಕೂಡ ನೀವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿರ್ತೀರಾ. ಇದ್ರ ಬಗ್ಗೆ, ಈ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಶೇರ್ ಮಾಡೋದಾದ್ರೆ?
ಸತ್ಯ ಸರ್ ಟೀಮೇ ತುಂಬಾ ಒಂಥರ ಫನ್ನು ಆ್ಯಂಡ್ ತುಂಬಾ ಕಂಫರ್ಟಬಲ್ ಮಾಡಿಸ್ತಾರೆ ನಿಮಗೆ. ಯಾವ ಥರದ ಸಿಚುವೇಶನ್ನೇ ಇರಲಿ, ಏನು ಟೆನ್ಷನ್ ಕೊಡಲ್ಲ. ನೀವು ಲೇಟಾಗಿ ಬರಲಿ ಅಥವಾ ಏನೋ ಒಂದು ಆಗಿರಲಿ, ಬಟ್ ಅವ್ರು ಯಾವತ್ತೂ ಟೆನ್ಷನ್ ಕೊಟ್ಟಿಲ್ಲ ಆರ್ಟಿಸ್ಟ್ಗಳಿಗೆ. ತುಂಬಾ ಫ್ರೀಯಾಗಿ ನಮಗೆ ಬಿಡ್ತಾರೆ. ಆ್ಯಂಡ್ ಸೊ ಅದರಿಂದಾಗಿ ನಾನು ಥ್ರೂ ಔಟ್ ಜರ್ನಿ ತುಂಬಾ ಖುಷಿಯಾಗಿದ್ದೆ, ನಾನು ತುಂಬಾ ಕಂಫರ್ಟಬಲ್ ಆಗಿದ್ದೆ. I guess ತುಂಬ ಮೆಮೊರಬಲ್ ಅಂತ ಹೇಳಬೇಕು ಅಂತಂದರೆ ಮಂಗಳೂರು. ಎಂಥ ಶೆಕೆ ಮಾರ್ರೆ ಅಲ್ಲಿ, ನೆಕ್ಸ್ಟ್ ಲೆವೆಲ್ ಶೆಕೆ. ಅಲ್ಲಿ ಸಿಚುವೇಶನ್ ಹೆಂಗಿತ್ತು ಅಂತಂದರೆ, 10 ನಿಮಿಷ ಜೋರು ಅಂತಂದರೆ ಜೋರಾಗಿ ಮಳೆ ಬರೋದು, and the very next 10 minutes ಹೆಂಗೆ ಬಿಸಿಲು ಅಂತಂದರೆ ನೀವು ಒಂದು ಸೆಕೆಂಡ್ ಹೊರಗಡೆ ಹೋಗಿ ಒಳಗಡೆ ಬಂದರೆ 10 ಶೇಡ್ಸ್ ಕಡಿಮೆ ಆಗೋದು, ಅಷ್ಟು ಬಿಸಿಲು. ಆ್ಯಂಡ್ ಆ ಸಿಚುವೇಶನ್ನಲ್ಲಿ I guess shooting ಮಾಡೋದೇ ತುಂಬಾ ಡಿಫಿಕಲ್ಟ್ ಆಗಿತ್ತು, because ನಮ್ಮದು ಕ್ಯಾರವನ್ಸ್ ಎಲ್ಲೋ ಇರ್ತಿತ್ತು ಆ್ಯಂಡ್ ನಾವು ಬೀಚಲ್ಲಿ ಅಲ್ಲಿ ಇಲ್ಲಿ ಶೂಟಿಂಗ್ ಮಾಡ್ತಾ ಇರ್ತಿದ್ವಿ. ಸೊ ಅಲ್ಲಿಂದ ಓಡ್ಕೊಂಬರೋದೇನೆ ಮಳೇಲಿ ಅರ್ಧ ಹೋಗ್ಬಿಡ್ತಿತ್ತು. ಆ್ಯಂಡ್ then next ಬಿಸಿಲು ಬರ್ತಾಯಿತ್ತು. You can't stop shooting ಅಲ್ಲ, ಜಸ್ಟ್ because ಅಂದರೆ ನೇಚರ್ is giving you ಏನು obstacles, you have to handle it, ಆ ಥರ ಆಗ್ಬಿಟ್ಟಿತ್ತು. But that is I guess most memorable ಅಂತ ಅಂದ್ಕೊತೀನಿ.
ಇಲ್ಲಿ ಸತ್ಯ ಸರ್ ಅಂತೂ ಮಲ್ಟಿ ಟಾಸ್ಕ್ ಅಂತಲೇ ಹೇಳ್ಬೋದು. ಎಲ್ಲ ಜವಾಬ್ದಾರಿಯನ್ನು ಹೊತ್ಕೊಂಡು ಅವರೇ ನಟನೆ ಮಾಡಿ ಹೆಂಗೆ ಹ್ಯಾಂಡ್ಲ್ ಮಾಡ್ತಾ ಇದ್ರು ಎಲ್ಲವನ್ನು ಅಂತ ಹೇಳಿ ನೀವು ಕಣ್ಣಾರೆ ಕಂಡಿರ್ತೀರ. ಅಲ್ಲೂ ನೋಡ್ಕೋಬೇಕು, ಇಲ್ಲೂ ನೋಡಬೇಕು, ಇಲ್ಲಿ ಪಾತ್ರದೊಳಗೆ ಪಾತ್ರವಾಗಬೇಕು, ಜೀವಿಸಬೇಕು, ಹೊರಗೂ ಕೆಲಸ ಮಾಡಬೇಕು, ಹೆಂಗೆ ಈ ಟಾಸ್ಕನ್ನು ಮಾಡಿದ್ರು ಅಂತ ಹೇಳಿ.
ಸಿ, ಅವರು ಆಲ್ರೆಡಿ ಅವ್ರದ್ದು ಹಿಂದಿನ ಮೂವೀಸಲ್ಲಿ ಕೂಡ ಎಲ್ಲ ಪಾತ್ರಗಳನ್ನು ಅವ್ರು ನಿಭಾಯಿಸಿದ್ದಾರೆ. ಇದರಲ್ಲಿ ಒಂದು ಎಕ್ಸ್ಟ್ರಾ ಪಾತ್ರ ಅಂತಂದರೆ ಅವರು ಕೂಡ ಆ್ಯಕ್ಟಿಂಗ್ ಮಾಡ್ತಾ ಇರೋದು, ನಟನಾಗಿ ಅವರು ಕಾಲಿಡ್ತಾ ಇದ್ದಾರೆ ಈಗ ಇಂಡಸ್ಟ್ರಿಗೆ. ಅವ್ರದ್ದು ಟೀಮಲ್ಲಿ ಎಲ್ಲರೂ ಮಲ್ಟಿ ರೋಲ್ಸನ್ನು ಹ್ಯಾಂಡಲ್ ಮಾಡ್ತಾರೆ. ಈಗ ಸತ್ಯ ಸರ್ ಅಂತಲೇ ತೊಗೊಂಡ್ರೆ ಅವ್ರು ಬರೇ ನಾನು ಡೈರೆಕ್ಟರು, ನಾನು ನನ್ನ ಸ್ಟೋರಿ, ನಾನು ಪ್ರೊಡ್ಯೂಸರು ಅಂತ ಕುತ್ಕೊಳ್ಳಲ್ಲ. ಅವರು ಆ ಕಡೆ ಸೆಟ್ ಕೆಲಸನೂ ಮಾಡ್ತಾರೆ, ಎಲ್ಲ ಅಂದರೆ ಎಲ್ಲ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ತಾರೆ. ಸೊ ಆ ಥರ ಇರಲೇ ಇಲ್ಲ. ಒಂದು ಫನ್ ಇನ್ಸಿಡೆಂಟ್ ಹೇಳಬೇಕು ಅಂತಂದರೆ ತುಂಬಾ ಚೆನ್ನಾಗಿ ನಿಭಾಯಿಸ್ತಾರೆ ಆಯಿತಾ ಸರು. ಆ್ಯಂಡ್ ಅವ್ರ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ ಹೆಂಗಿದೆ ಅಂತಂದರೆ ತುಂಬಾ ಕ್ಯೂಟು, ತುಂಬಾ ಫನ್ನು ಆ್ಯಂಡ್ ತುಂಬ ಜೋವಿಯಲ್ ಆದಂಥ ಕ್ಯಾರೆಕ್ಟರ್. ಅಂದರೆ ನೋಡಿದ ತಕ್ಷಣ ಪ್ರೀತಿ ಆಗುತ್ತಲ್ಲ ಆ ಥರ ಕ್ಯಾರೆಕ್ಟರ್ ಇದು. ನಮ್ಮದು ಸುಂದರ್ ಸರ್ ಇದ್ದಾರೆ ಮೂವಿಯಲ್ಲಿ, ಒಂದು ಬ್ಯೂಟಿಫುಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ನಾವೆಲ್ಲ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಗ ಅವ್ರದ್ದು as the director in him is very strong. ಅವರು ನೋಡ್ತಾ ಇರೋರು ಅಂದರೆ ಎಲ್ಲರೂ ಹೆಂಗೆ ಆ್ಯಕ್ಟಿಂಗ್ ಮರ್ತೋಗ್ಬಿಡ್ತಾರೆ, ತಾವು ಸೀನಲ್ಲಿದ್ದಾರೆ ಅನ್ನೋದನ್ನ ಮರ್ತೋಗ್ಬಿಡ್ತಾ ಇದ್ರು. ಸೊ ಸುಂದರ್ ಸರ್ ಅವ್ರಿಗೆ ಹೇಳ್ತಾ ಇದ್ದಿದ್ದನ್ನ ಅವ್ರು ಹೇಳ್ತಾ ಇರ್ತಾರೆ ಯೂಶ್ವಲಿ. ಲೈಕ್ ಸುಂದರ್ ಸರ್ ಯಾವತ್ತೂ ಹೇಳೋರು, ಲೈಕ್ ಆ್ಯಕ್ಟಿಂಗ್ ಮಾಡು ಸತ್ಯ, ಆ್ಯಕ್ಟಿಂಗ್ ಮಾಡು, ನೀನು ಆ್ಯಕ್ಟರ್ ಇದರಲ್ಲಿ ಅಂತ. But I guess he has handled all the roles very beautifully. And I guess ನೀವು ಆ್ಯಕ್ಟರ್ ಆಗಿ ಕೂಡ ಅವರನ್ನ ಇದರಲ್ಲಿ ಒಂದು ಚಿಮ್ಮೋದನ್ನು ನೋಡ್ತೀರಾ with all colours.
Okay, super. X and Y title ಯಾಕೆ? X&Y ಯಾವಾಗ ಮಿಕ್ಸ್ ಆಗುತ್ತೆ?
ಯಾವಾಗ ಮಿಕ್ಸ್ ಆಗುತ್ತೆ ಅಂತ ನೀವು ಸಿನಿಮಾದಲ್ಲಿ ನೋಡಬೇಕು. ಇದೇ ತಿಂಗಳ 26ಕ್ಕೆ, ಜೂನ್ 26ಕ್ಕೆ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ, ಗೊತ್ತಾಗುತ್ತೆ ನಿಮಗೆ X and Y mix ಆಗುತ್ತೋ ಮಿಕ್ಸ್ ಆಗಲ್ವೋ, ಏನಾಗುತ್ತೆ ಎಲ್ಲ ಗೊತ್ತಾಗುತ್ತೆ. X and Y ಅಂತಂದರೆ ಕ್ರೋಮೋಸೋಮ್ ಥರ ತೊಗೊಂಡಿದ್ದಾರೆ. ಒಂದು ಸೋಲು, ಹುಟ್ಟದೇ ಇರುವಂಥ, ಇನ್ನೂ ಹುಟ್ಟದೇ ಇರುವಂಥ ಒಂದು ಸೋಲು ಭೂಮಿಗೆ ಬಂದು ತನ್ನ ಅಪ್ಪ ಅಮ್ಮನ ಹುಡುಕೋದಾಗಿರ್ಬೋದು ಅಥವಾ ಏನೋ ಸೇರ್ಸೋಕೆ ಟ್ರೈ ಮಾಡೋದಾಗಿರ್ಬೋದು. ಅದನ್ನು ನೀವು ಟ್ರೇಲರಲ್ಲಿ ನೋಡಿದ್ದೀರಾ. ಅದರ ಒಂದು ಕಥೆ ಆ್ಯಂಡ್ ಅದರ ಜೊತೆಗೆ ಜರ್ನಿ ಹೇಗೆ ಹೋಗುತ್ತೆ, ಇನ್ನೊಂದು ಅಯಾನಂದ್ ಕ್ಯಾರೆಕ್ಟರ್ ಬರುತ್ತೆ. ಅದು ಕೂಡ ತುಂಬಾ ಅವರು ಇನ್ನೇನು ಸಾಯೋ ಸ್ಟೇಜಲ್ಲಿ ಇರ್ತಾರೆ ಒಂದು ಕಾಯಿಲೆಯಿಂದಾಗಿ. ಅವರ ಜರ್ನಿ ಕೂಡ, ಅವ್ರ ಲೈಫ್ ಜರ್ನಿ ಕೂಡ ಹೇಗೆ ಹೋಗುತ್ತೆ ಅಂತ ಸಾಗುತ್ತೆ. But this is XY is basically chromosomes, ಅಂದರೆ XX and XY ಸೇರಿದಾಗ ಏನು ಮಗು ಆಗೋ ಕ್ರೋಮೋಸೋಮ್ಸ್ ನ ರೆಫರ್ ಮಾಡಿ X and Y ಅಂತ ಇಟ್ಟಿರೋದು.
ಓಕೆ, ಈ ವರ್ಷ 4ರಿಂದ 5 ಸಿನಿಮಾಗಳು ನಿಮ್ಮದು ರಿಲೀಸ್ ಆಗಿ ರೆಡಿ ಇದ್ದಾವೆ. ಸೊ ಇದು ನಿಮಗೆ ಎಷ್ಟು ಸ್ಪೆಷಲ್ ಆಗುತ್ತೆ, ಈ ಸಿನಿಮಾ ನಿಮಗೆ ಎಷ್ಟು ಸ್ಪೆಷಲ್ ಆಗಿ ನಿಲ್ಲುತ್ತೆ ಅಂತ? ಆ ಎಲ್ಲವೂ ಸ್ಪೆಷಲ್ ಆಗಿರುತ್ತೆ ಪ್ರತಿಯೊಂದು ಸಿನಿಮಾ. ಈ ಸಿನಿಮಾ ಅವು ಎಲ್ಲದಕ್ಕೂ ಹೋಲಿಸಿದಾಗ ಹೇಗೆ ಸ್ಪೆಷಲ್ ಆಗಿ ನಿಲ್ಲುತ್ತೆ ಅಂತ ಹೇಳಿ.
ಸಿ, 2 ವರ್ಷ ಆಯಿತು ನಂದು ಮೂವಿ ರಿಲೀಸ್ ಆಗಿ. 2023ಯಲ್ಲಿ ಕೌಸಲ್ಯ ಸುಪ್ರಜಾ ರಾಮ ರಿಲೀಸ್ ಆಗಿತ್ತು. And last year, as you said, ಹೌದು, 5 ಸಿನಿಮಾ ರೆಡಿ ಇದೆ, ರಿಲೀಸಿಗೆ ರೆಡಿ ಇದೆ. ಆ್ಯಂಡ್ ಲಾಸ್ಟ್ ಇಯರ್ ನಾನು ಹಗಲು ರಾತ್ರಿ ಕಷ್ಟಪಟ್ಟು <laughs> ದುಡ್ದಿದ್ದೀನಿ, just to give different kind of cinema in every film that I make. ಜನರಿಗೆ ಎಂಟರ್ಟೈನ್ ಮಾಡಬೇಕು, ಜನರ ತನಕ ಈ ಸಿನಿಮಾಗಳು, ಈ ಸ್ಟೋರಿಗಳು ಮುಟ್ಟಬೇಕು ಅನ್ನೋದೊಂದೇ ನನ್ನ ಆಸೆ ಅಷ್ಟೇ, ಮತ್ತೇನಿಲ್ಲ. ಆ್ಯಂಡ್ 2 ವರ್ಷಗಳ ನಂತರ X and Y ಅಂತ ಸಿನಿಮಾಗಳ ಜೊತೆಗೆ ಸಿನಿಮಾ ಆ ಥರದ ಸಿನಿಮಾ ಜೊತೆಗೆ ಈಗ ಮತ್ತೆ ದೊಡ್ಡ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ತಾ ಇರೋದು ನಂಗೆ ತುಂಬಾ ಖುಷಿ ಇದೆ. It's a very different kind of a cinema and I loved playing Krupa ಕ್ಯಾರೆಕ್ಟರನ್ನು play ಮಾಡೋಕ್ಕೆ ತುಂಬಾ ಖುಷಿ ಆಯಿತು. ಜನರಿಗೆ ಕೂಡ ಆ ಕ್ಯಾರೆಕ್ಟರ್ ಮುಟ್ಟುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಮೇ ಬಿ ನನ್ಗನ್ಸುತ್ತೆ ಈ ಥರದ ಪ್ರಯತ್ನ ಇಲ್ಲಿವರೆಗೆ ಯಾರೂ ಮಾಡಿಲ್ಲ ಅನ್ಸುತ್ತೆ. ಈ ಥರ ಎಲ್ಲ ಯೋಚನೆ ಮಾಡಿ ವಿಭಿನ್ನ ಒಂಥರ ವಿಭಿನ್ನ ಪ್ರಯತ್ನ ಅಂತಲೇ ಹೇಳ್ಬೋದು. ನಮಗಿನ ಆಸೆ ಏನಪ್ಪ ಅಂತ ಹೇಳಿದ್ರೆ, ಇದು ಕ್ಲೀನಾಗಿ ಜನರಿಗೆ ತಲುಪಬೇಕು, ಜನ ಥಿಯೇಟರಲ್ಲೇ ಬಂದು ಸಿನಿಮಾ ನೋಡಿ ನಾಲ್ಕು ಜನಕ್ಕೆ ಹೇಳೋ ಥರ ಆಗಬೇಕು ಅನ್ನೋದು ನಮ್ಮ ಆಸೆ. ಸೊ ಈಗ ನಿಮ್ಮ ಕೆಲಸ ಏನಪ್ಪ ಅಂದರೆ, ಇದು ಎಲ್ರಿಗೂ ರೀಚ್ ಆಗಬೇಕು ರಿಲೀಸಿಗೆ ಮೊದಲು. ಅದಕ್ಕೆ ನಿಮ್ಮ ಪ್ಲ್ಯಾನ್ಸ್ ಏನು, ಚಿತ್ರತಂಡ ಪ್ಲ್ಯಾನ್ಸ್ ಏನು, ಹೇಗೆ ರೀಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ವಿಭಿನ್ನವಾಗಿ ಅಂತ ಹೇಳಿ?
ಸಿ, ಅದು ನಮಗೆ ಕೂಡ ಗೊತ್ತಿಲ್ಲ. ಅದು that is ಅದು ರಾಕೆಟ್ ಸೈನ್ಸಿಗಿಂತ ತುಂಬಾ I guess difficult subject ಅಂತ ಅನಿಸುತ್ತೆ <laughs> ಮಾರ್ಕೆಟಿಂಗ್. Because ಇವತ್ತು ಈಗಿನ ಕಾಲದಲ್ಲಿ no amount of marketing is, I guess, sufficient ಜನರ ತನಕ ಮುಟ್ಟೋದಕ್ಕೆ. ಆ್ಯಸ್ I said, ಜನರು ವೆರಿ ಇಂಟೆಲಿಜೆಂಟ್, ಅವ್ರಿಗೆ ಗೊತ್ತಿದೆ ಯಾವ ಸಿನಿಮಾ ನೋಡಬೇಕು, ಯಾವ ಸಿನಿಮಾ ನೋಡಬಾರ್ದು ಅಂತ. But I can just tell you that X and Y ಅಂತ ಸಿನಿಮಾನ ನೀವು ಸಪೋರ್ಟ್ ಮಾಡಲೇಬೇಕು ಆ್ಯಂಡ್ ನೀವು ಥಿಯೇಟ್ರಿಗೆ ಬಂದು ನೋಡಲೇಬೇಕು. I will guarantee you, ನಿಮ್ಗೆ ಇಷ್ಟ ಆಗಲಿಲ್ಲ ಅಂತಂದರೆ ನೀವು ಒಬ್ಬರಿಗೆ ಕೂಡ ಅವರು ಅದ್ರ ಬಗ್ಗೆ ಹೇಳಬೇಡಿ, don't recommend it. But ದಯವಿಟ್ಟು ಸಿನಿಮಾಗೆ ಬರ್ದೇನೆ ಜಜ್ಮೆಂಟ್ ಕೊಡೋದಕ್ಕೆ ಹೋಗಬೇಡಿ. ದಯವಿಟ್ಟು ಸಿನಿಮಾನ ನೋಡಿ. ತುಂಬಾ ಒಂದು ಚಿಕ್ಕದಾದಂಥ ಚೊಕ್ಕದಾದಂಥ ಟೀಮನ್ನು ಇಟ್ಕೊಂಡು ತುಂಬಾ ಶ್ರದ್ಧೆಯಿಂದ, ತುಂಬಾ ಪ್ರೀತಿಯಿಂದ ಮಾಡಿದಂಥ cinema X and Y. And I can for sure tell you that ಇಂಥ ಒಂದು ಸಬ್ಜೆಕ್ಟು ನಮ್ಮ ಕನ್ನಡದಲ್ಲಿ ಯಾರೂ ಟ್ರೈ ಮಾಡಿಲ್ಲ. ತುಂಬಾ ಒಂದು ವಿಭಿನ್ನವಾದಂಥ ಸಬ್ಜೆಕ್ಟು ಆ್ಯಂಡ್ ಫ್ಯಾಂಟಸಿ ಸ್ಟೋರಿ ಇದು. ಅಂದರೆ ತುಂಬ ಯೋಚನೆ ಮಾಡಿ ಇದ್ಯಾಕೆ ಹಿಂಗಾಯಿತು, ಇದ್ಯಾಕೆ ಹಿಂಗಾಯಿತು ಅಂತಲ್ಲ. It is pure cinema, pure entertainment and ಎಲ್ಲರೂ ಥಿಯೇಟ್ರಲ್ಲೇ ನೋಡುವಂಥ ಸಿನಿಮಾ ಇದು. ಎಲ್ಲ ಜನ್ರೇಷನ್ಸ್ ನೋಡುವಂಥ ಸಿನಿಮಾ. ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾರ್ಕೆಟಿಂಗಿಗೆ ನಿಮ್ಮ ತನಕ ನಮ್ಮ ಸಬ್ಜೆಕ್ಟನ್ನು ಮುಟ್ಸೋದಕ್ಕೆ. ಹೋಪ್ಫುಲಿ ಮುಟ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ಸಿನಿಮಾ X and ವೈಯನ್ನು ಇದೇ ತಿಂಗಳ 26ಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡಿ, ಒಂದ್ಸತಿ ನೋಡಿ. ದಯವಿಟ್ಟು OTTಯಲ್ಲಿ ನೋಡೋಣ ಅಂತ ಮಾತ್ರ ಅಂದ್ಕೊಂಬೇಡಿ, ದಯವಿಟ್ಟು ಬಂದು ಚಿತ್ರಮಂದಿರದಲ್ಲಿ ನೋಡಿ.
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ, ಎಷ್ಟು ದಿನ ಶೂಟಿಂಗ್ ನಡೆದಿದೆ, ಈ ಜರ್ನಿ ಬಗ್ಗೆ ಹೇಳೋದಾದ್ರೆ?
ನಾವು ಆಲ್ಮೋಸ್ಟ್ ಒಂದು 50 ಡೇಸ್ ಶೂಟಿಂಗ್ ಮಾಡಿದ್ದೀವಿ. 25 ಡೇಸ್ ಬ್ಯಾಂಗ್ಳೂರಲ್ಲಿ ಶೂಟಿಂಗ್ ಮಾಡಿದ್ದೀವಿ, ಒಂದು 25 ಡೇಸ್ ಮಂಗಳೂರಲ್ಲಿ ಶೂಟಿಂಗ್ ಮಾಡಿದ್ದೀವಿ. ಇದು ಜರ್ನಿ ಥರ ಹೋಗೋದ್ರಿಂದ ಅದೇನಾಗ್ತಾ ಇತ್ತು ಅಂತಂದರೆ, ಮಂಗಳೂರಲ್ಲಿ ಅಂತ ಅಂದ್ಕೊಂಡಿರ್ತಾ ಇದ್ವಿ, ಮಂಗಳೂರಿಂದ ಉಡುಪಿ, ಉಡುಪಿಯಿಂದ ಕುಂದಾಪುರ, ಹಾಗೆ ಅದು ಫನ್ನಾಗಿ ಹೋಗಿದೆ. ಬ್ಯಾಂಗ್ಳೂರಲ್ಲಿ ಕೂಡ ಅದೇ ಥರ ಆಗಿದ್ದು.
ಸೊ ಆ ಮದುವೆ ಸೀನಲ್ಲಿ ನಿಮ್ಗೆ ಕಾಣಿಸ್ಕೊತೀನಿ. ಅದೆಲ್ಲ ತುಂಬಾ ಫನ್ ಮಾಡಿದ್ದೀವಿ. ಆ್ಯಂಡ್ ದೊಡ್ಡಣ್ಣ ಸರ್ ಜೊತೆಗೆ ಶೂಟಿಂಗ್ ಮಾಡಿದ್ದೆ. ಒಂದು ನನಗೆ ಸ್ಪೆಷಲ್ ಮೂಮೆಂಟ್ ಅಂತ ಅಂದರೆ, ಅಫ್ಕೋರ್ಸ್ ನನಗೆ ನಾನು ಮಾಡಿದ ಪಾತ್ರಕ್ಕೆ, ನಾನು ಪಟ್ಟ ಎಫರ್ಟಿಗೆ ಅಪ್ರಿಸಿಯೇಷನ್ ಕೊಟ್ಟಿದ್ದಾರೆ ಎಲ್ಲರೂ. ಬಟ್ ದೊಡ್ಡಣ್ಣ ಸರು ನನಗೆ ಸ್ಪೆಷಲಿ ಮತ್ತೆ ಮತ್ತೆ ಕಾಲ್ ಮಾಡಿ ಹೇಳ್ತಾ ಇದ್ರು. ಅವರು ಒಂದು ಸೀನ್ ಆದ ತಕ್ಷಣ, ಸ್ಪೆಷಲಿ ಒಂದು ಸೀನ್ ಆಗಿತ್ತು, ಆಗ ಅವ್ರು ನಂಗೆ ಕಾಲ್ ಮಾಡಿಬಿಟ್ಟು ಲೈಕ್, ತುಂಬಾ ಚೆನ್ನಾಗಿ ಮಾಡಿದೀಯಾ, ತುಂಬ ಒಳ್ಳೆ ಆರ್ಟಿಸ್ಟ್ ನೀನು, ನಿನ್ನಂಥ ಆರ್ಟಿಸ್ಟ್ ಬೆಳಿಬೇಕು ಅಂತ ಹೇಳಿದ್ದು is very special to me. In fact dubbing ಆದಾಗ ಕೂಡ ಅವ್ರು I guess ಇನ್ನೂ ಕ್ಲಿಪ್ಸ್ ಎಲ್ಲ ನೋಡಿದರು ನಂದು, ಅವ್ರ ಸೀನ್ಸ್ ಜೊತೆ ಬಿಟ್ಟು ಇನ್ನೂ ಒಂದಿಷ್ಟು ಸೀನ್ಸ್ ಎಲ್ಲ ನೋಡಿಬಿಟ್ಟು ಮತ್ತೆ ಡಬ್ಬಿಂಗ್ ಆದಾಗ ಕಾಲ್ ಮಾಡಿದರು, ಬೃಂದಾ ನಾನಮ್ಮ ದೊಡ್ಡಣ್ಣ ಅಂತ. I was like, ಇಲ್ಲ ಅಫ್ಕೋರ್ಸ್ ಸರ್ ಗೊತ್ತು ಅಂತ. Then he was like, ಮತ್ತೆ ಹಾಗೆ ಹೇಳಿದರು, ತುಂಬಾ ಚೆನ್ನಾಗಿ ಮಾಡಿದೀಯಾ, ಬಟ್ ಮಾರ್ಕೆಟಿಂಗ್ ಚೆನ್ನಾಗಿ ಮಾಡಿ ಅಂತ ಹೇಳಿದ್ರು ಅವರು. That is very special.
ತಂದೆ ತಾಯಿ ಆಗಿರ್ಬೋದು, ಅಕ್ಕ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ಸಿನಿಮಾದ ಬಗ್ಗೆ ಯಾವ ಥರ ಎಕ್ಸ್ಪೆಕ್ಟೇಷನ್ ಇದೆ, ಎಷ್ಟು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ ಅಂತ ಹೇಳಿ.
ಅವ್ರಿಗೆ ಆಲ್ರೆಡಿ ತುಂಬಾ ತುಂಬಾ ಎಕ್ಸೈಟ್ಮೆಂಟಲ್ಲಿದ್ದಾರೆ. ಟ್ರೇಲರೆಲ್ಲ ನೋಡಿಬಿಟ್ಟು ನಮ್ಮ ಅಪ್ಪಾಜಿ ನಗೋದನ್ನೇ ಸ್ಟಾಪ್ ಮಾಡ್ತಾ ಇರಲಿಲ್ಲ. ಅವರೇನು ಸಿನಿಮಾ ನೋಡಿಲ್ಲ, ಬಟ್ ಜನರ ಜೊತೆಗೇನೆ ಅವರು ಕೂಡ ನೋಡ್ತಾರೆ. ಅವ್ರದ್ದು ನನಗೆ ಆ್ಯಸ್ ಅ ಆಡಿಯನ್ಸ್ ನನಗೆ ಹೇಗೆ ರಿಯಾಕ್ಷನ್ ಬರುತ್ತೆ ಅಂತ ತಿಳ್ಕೊಬೇಕು. ಬಟ್ ಇಲ್ಲಿ ತನಕ ಏನೆಲ್ಲ ನೋಡಿದಾರಲ್ಲ, ಅವ್ರಿಗೆ ತುಂಬಾ ಇಷ್ಟ ಆಗಿದೆ. ಆ್ಯಂಡ್ ಅವರಿಗೆ ಸ್ವಲ್ಪ ಸಬ್ಜೆಕ್ಟ್ ಗೊತ್ತಿದೆ ಏನು ಅಂತ ಹೇಳಿದ್ದೆ ನಾನು. So they are already excited.
ಎಲ್ಲ ಓಕೆ. ತುಂಬ ಕ್ಯೂಟ್ ಆದಂಥ ಹುಡುಗಿ, ನೋಡಿದ್ರೆ ಮತ್ತೆ ನೋಡ್ಬೇಕನ್ ಅನ್ನಿಸುವಂಥ ಹೀರೋಯಿನ್, ಸುಂದರವಾದ ಕಣ್ಣುಗಳು, ಸುಂದರವಾದ ಕೇಶರಾಶಿ, ಸಖತ್ ಹುಡುಗಿ. ನಿಮ್ಮ ಹೃದಯವನ್ನು ಕದ್ದಂಥ ಆ ಚೆಲುವ ಯಾರು, ಎಲ್ಲಿದ್ದಾರೆ, ಇದ್ದಾರಾ ಅಥವಾ ಲೇಟಾ ಮದುವೆ ಗಿದ್ವೆ ಅಂತ ಬಂದಾಗ ಮನೇಲಿ ಫೋರ್ಸ್ ಇಲ್ವಾ ಹೇಗೆ ಅಂತ ಹೇಳಿ?
ಅಲ್ಲ, ನೀವು ಎಂತ ಬರ್ರಿ ಮದುವೆ ಬಗ್ಗೆ ಎಂತ
ಒಂದು ಕ್ಯೂರಿಯಾಸಿಟಿ, ಒಂದು curiosity.
ಇಲ್ಲ, ಸದ್ಯಕ್ಕೆ ನನಗೆ ಬರೇ ಕೆಲಸ ಮಾಡಬೇಕು ಅಂತ ಆಸೆ. ಆನ್ ಸ್ಕ್ರೀನ್ ತುಂಬ ಪ್ರಿಯಕರರು ಇದ್ದಾರೆ ನನಗೆ. ಎಲ್ಲ through stories I will tell you lots of love stories, but ಈಗ ಸದ್ಯಕ್ಕೆ ರಿಯಲ್ ಲೈಫಲ್ಲಿ no love stories.
Yes, finally X and Y 26ಕ್ಕೆ, June 26ಕ್ಕೆ ಗ್ರ್ಯಾಂಡಾಗಿ release ಆಗ್ತಾ ಇದೆ. ನಾವೆಲ್ಲರೂ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀವಿ, ಸಿನಿಮಾ ನೋಡಬೇಕು, ನಗಬೇಕು ಅಂತ ಹೇಳಿ. ಜನರಿಗೆ ನಿಮ್ಮ ಕಡೆಯಿಂದ ಕರೆಯೋಲೆ, ಪ್ರೀತಿಯ ಕರೆಯೋಲೆ, ಮತ್ತೊಮ್ಮೆ ಹೇಳಿದ್ದು ತುಂಬ ಸಲ, ಈಗ ಪ್ರೀತಿಯಿಂದ ಯಾವ ರೀತಿ ನೀವು ಇನ್ವೈಟ್ ಮಾಡ್ತೀರಾ ಅಂತ ಹೇಳಿ finally.
As I said, ತುಂಬಾ ಶ್ರದ್ಧೆಯಿಂದ, ತುಂಬಾ ಪ್ರೀತಿಯಿಂದ ಒಂದು ಚಿಕ್ಕದಾದಂಥ ಚುಕ್ಕದಾದಂಥ ಟೀಮ್ ಜೊತೆಗೆ ನಾವು X&Y ಅಂತ ಒಂದು ಸಿನಿಮಾ ಮಾಡಿದ್ದೀವಿ. ತುಂಬಾ ಎಂಟರ್ಟೈನಿಂಗ್ ಆದಂಥ ಸಿನಿಮಾ, ಒಂದು ಫನ್ ಜರ್ನಿ ಅಂತ ಹೇಳ್ಬೋದು. ನಮ್ಮ ನಾಲ್ಕು ಕ್ಯಾರೆಕ್ಟರ್ಸ್ ಹೇಗೆ ತಮ್ಮ ಬದುಕನ್ನು ಹೇಗೆ ನೋಡ್ತಾರೆ, ಅವ್ರ ಜರ್ನಿ ಹೇಗೆ ಹೋಗುತ್ತೆ ಅನ್ನೋದು ತುಂಬಾ ಚೆನ್ನಾಗಿ ನಾವು ಇನ್ ಅ ಫನ್ ವೇ ತೋರಿಸಿದ್ದೀವಿ. ದಯವಿಟ್ಟು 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 ಎಲ್ಲರೂ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ X&Y ಸಿನಿಮಾನ ಇದೇ ತಿಂಗಳ 26ಕ್ಕೆ ನೋಡಿ ನಿಮ್ಮ ಅನಿಸಿಕೆಗಳನ್ನು ನಮಗೆ ಹೇಳಿ. Thank you.
Yes, thank you so much and all the best. 100% ಇದನ್ನು ಜನ ಪ್ರೀತಿಯಿಂದ ಒಪ್ಕೊಳ್ತಾರೆ, ಅಪ್ಕೊಳ್ತಾರೆ ಅಂತ ಅನ್ನಿಸ್ತಾ ಇದೆ. Thank you so much and all the best.
Thank you, thank you so much Yashoda. Thank.